ಹೂತಿಟ್ಟ ಕೇಸ್ಗೆ ನಾಳೆ ಟ್ವಿಸ್ಟ್ ಏನಾದರೂ ಸಿಗುತ್ತಾ ಅನ್ನೋದು ಪ್ರಶ್ನೆ. ನಾಳೆ ಪಾಯಿಂಟ್ ಲೆವೆನ್ ಮತ್ತು ಟ್ವೆಲ್ ರಲ್ಲಿ ಶೋಧ ಕಾರ್ಯಾಚರಣೆ ಮಾಡ್ತಾರೆ. ಹನ್ನೊಂದು ಮತ್ತು ಹನ್ನೆರಡನೇ ಪಾಯಿಂಟ್ನಲ್ಲಿ ಅಸ್ಥಿಪಂಜರ ಸಿಕ್ಕೇ ಬಿಡುತ್ತಾ ಅನ್ನೋದು ಪ್ರಶ್ನೆ. ನಿನ್ನೆನೂ ಇದೇ ಕ್ಯೂರಿಯಾಸಿಟಿ ಇದ್ದಿತ್ತು, ಬಟ್ ಸಿಕ್ಕಿಲ್ಲ. ಅಸ್ಥಿಪಂಜರ ಸಿಗುವ ವಿಶ್ವಾಸದಲ್ಲಿ ದೂರುದಾರ ಇದ್ದಾನೆ. ಇಲ್ಲ, ನಾನು ಇಲ್ಲಿ ಹೂತಾಕಿದ್ದೀನಿ, ಸಿಕ್ಕೇ ಸಿಗುತ್ತೆ ಅಂತ ಆತ ಹೇಳ್ತಾ ಇದ್ದಾನೆ. ಎಸ್ ಐ ಟಿ ತಂಡದಿಂದ ಇನ್ನೂ ಮೂರು ಸ್ಥಳದಲ್ಲಿ ಶೋಧ ಮಾತ್ರ ಬಾಕಿ ಇದೆ. ಹನ್ನೊಂದು, ಹನ್ನೆರಡು, ಹದಿಮೂರು ಮೂರು ಸ್ಥಳ ಶೋಧ ಮಾಡೋದು ಬಾಕಿ ಇದೆ. ಮೂರಾದ್ಮೇಲೆ ಏನಾಗುತ್ತೆ ಅನ್ನೋದು ಪ್ರಶ್ನೆ, ಈ ಮೂರರಲ್ಲಿ ಏನಾಗುತ್ತೆ ಅನ್ನೋದು ಪ್ರಶ್ನೆ. ಎರಡು ಥರದ ಕುತೂಹಲ. ಈ ಮೂರಲ್ಲೂ ಏನಾದ್ರು ಅಸ್ಥಿಪಂಜರ ಸಿಗುತ್ತಾ ಅನ್ನೋದೊಂದು ಪ್ರಶ್ನೆ ಇದೆ, ಮೂರಲ್ಲೂ ಸಿಗಲ್ವಾ ಅನ್ನೋದು ಕೂಡ ಕುತೂಹಲ ಇದೆ. ಮೂರಲ್ಲೂ ಅಸ್ಥಿಪಂಜರ ಸಿಕ್ಕಿದ್ರೆ what next ಅನ್ನೋದು ಪ್ರಶ್ನೆ ಇದೆ, ಮೂರಲ್ಲೂ ಅಸ್ಥಿಪಂಜರ ಸಿಗ್ಲೇ ಇಲ್ಲ ಅಂದ್ರೂ what next ಅನ್ನೋ ಪ್ರಶ್ನೆ ಇದೆ. ಸೊ ಹಾಗಾಗಿ ಸಾಕಷ್ಟು ಬೆಳವಣಿಗೆಗಳು ಈ ಪ್ರಕರಣದಲ್ಲಿ ಆಗುವ ನಿರೀಕ್ಷೆ ಇರೋದ್ರಿಂದ ಸಹಜವಾಗಿಯೇ ಪ್ರಶ್ನೆಗಳು, ಕುತೂಹಲಗಳು ಎಲ್ಲವೂ ಕೂಡ ಕಾಡ್ತಾ ಇರೋದು. ನಾಳೆ ಏನಾಗುತ್ತೆ ಅನ್ನೋದನ್ನ ನೋಡ್ಬೇಕಾಗತ್ತೆ. ಈಗಾಗ್ಲೇ ಸ್ಥಳ ಮಹಜರೆಲ್ಲ ಆಗೋಗಿದೆ ಅಲ್ಲ, ಹದಿಮೂರು ಪಾಯಿಂಟ್ಗಳು. ಈ ಹದಿಮೂರು ಪಾಯಿಂಟ್ನಲ್ಲಿ ನಾಳೆ ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು, ಕ್ಷಮಿಸಿ ಹನ್ನೊಂದು, ಹನ್ನೆರಡು, ಹದಿಮೂರು ಈ ಶೋಧ ಕಾರ್ಯವನ್ನು ಮಾಡಲಾಗತ್ತೆ. ಸೊ ಹಾಗಾಗಿ ಅಲ್ಲಿ ಏನಾಗತ್ತೆ ಅನ್ನೋದು ಸಹಜವಾಗಿರುವಂಥ ಪ್ರಶ್ನೆ ಆಗಿದೆ. ಒಂದಷ್ಟು ಬೆಳವಣಿಗೆನೂ ಆಗಿದೆ, ಬದಲಾವಣೆನೂ ಆಗಿದೆ. ಎಸ್ ಐ ಟಿ ಟೀಮ್ನಿಂದ ಎಸ್ ಐ ಮಂಜುನಾಥ್ ಅವ್ರ ಮೇಲೆ ಆರೋಪ ಬಂದಿತ್ತು, ಅಂದರೆ ಈ ವ್ಯಕ್ತಿ ಒತ್ತಡ ಹೇರೋ ಕೆಲಸ ಮಾಡ್ತಾ ಇದ್ದಾರೆ ಅಂತ. ಹಾಗಾಗಿ ಅವರನ್ನು ನಿನ್ನೆ ಕಾರ್ಯಾಚರಣೆಯಿಂದ ಹೊರಗಿಡಲಾಗಿತ್ತು. ಸೊ ಹಾಗಾಗಿ ಒಂದಷ್ಟು ಬದಲಾವಣೆ ಏನಾದರೂ ಆಗತ್ತಾ ಟೀಮ್ ವೈಸಲ್ಲಿ ಅನ್ನೋದು ಒಂದು ಪ್ರಶ್ನೆ ಇದೆ. ಮತ್ತು ಈ ಅನಾಮಧೇಯ ವ್ಯಕ್ತಿ ಇನ್ನೇನು ಹೇಳ್ತಾನೆ ಅನ್ನೋದು ಕೂಡ ಪ್ರಶ್ನೆ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಪ್ರಕಾಶ್, ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪ್ರಕಾಶ್, ನಿನ್ನೆ ಏನು ಶೋಧ ಕಾರ್ಯ ಮಾಡಲಾಗಿತ್ತು, ಒಂದು ನಿರೀಕ್ಷೆ ಇತ್ತು. ಯಾಕಂದರೆ ಆ ಅನಾಮಧೇಯ ವ್ಯಕ್ತಿ ಹೇಳಿದ್ದ ಇಲ್ಲಿ ಶವ ಹೂತು ಹಾಕಿದ್ದೀನಿ ಅಂತ ಬಹಳ ಕಾನ್ಫಿಡೆಂಟಲ್ಲಿ ಹೇಳಿದ್ದ. ಹಾಗಾಗಿ ಏನಾದ್ರು ಸಿಕ್ಕೇ ಬಿಡುತ್ತೆ ಅಂತ ಇತ್ತು, ಬಟ್ ಏನು ಸಿಕ್ಕಿಲ್ಲ. ಇವತ್ತು ಹೇಗೂ ರಜಾ ಇದೆ, ನಾಳೆ ಏನಾಗ್ಬೋದು ಅಂತ ಪ್ರಕಾಶ್? ಅಂದರೆ ಅಲ್ಲಿ ಶೋಧ ಕಾರ್ಯ ಕಂಪ್ಲೀಟ್ ಆಗಿ ಮುಗಿಸ್ಬಿಡ್ತಾರೋ ಅಥವಾ ಬ್ರೇಕ್ ತೆಗೆದುಕೊಳ್ತಾರೋ, ಹೇಗೆ ಏನು ಅಂತ?
ನೀತಿ, ಇವತ್ತು ಭಾನುವಾರ ಆದಂತಹ ಹಿನ್ನೆಲೆಯಲ್ಲಿ ಇವತ್ತು ಎಸ್ ಐ ಟಿ ಅಧಿಕಾರಿಗಳು ಕಳೆದ ಸುಮಾರು ಐದು ದಿನಗಳಿಂದ ಸತತವಾಗಿ ಕಂಟಿನ್ಯೂ ಕೂಡ ಏನು ಉತ್ಖನನ ಕಾರ್ಯ ನಡೀತಾ ಇತ್ತು. ನೇತ್ರಾವತಿ ನದಿಯ ತೀರದಲ್ಲಿ ಉತ್ಖನನ ಕಾರ್ಯ ಆರಂಭವಾಗಿತ್ತು. ಜೊತೆಗೆ ಇವತ್ತು ಒಂದಿಷ್ಟು ಬ್ರೇಕ್ ಬೀಳುವಂತಹ ಸಾಧ್ಯತೆ ಇದೆ ಅನ್ನುವ ಮೂಹ ಮೂಲಗಳು ಕೂಡ ಈಗಾಗಲೇ ಟಿ ವಿ ಫೈವ್ಗೆ ಗೊತ್ತಾಗಿರ್ತಕ್ಕಂಥದ್ದು. ಇವತ್ತು ಭಾನುವಾರ ಆದಂತಹ ಹಿನ್ನೆಲೆಯಲ್ಲಿ ನೇತ್ರಾವತಿ ನದಿಯ ತೀರದಲ್ಲಿ ಈಗಾಗಲೇ ಉತ್ಖನನ ಮಾಡುವಂತಹ ಕೆಲಸ ಇವತ್ತು ಬ್ರೇಕ್ ಬಿದ್ದಿದೆ. ಜೊತೆಗೆ ಪಾಯಿಂಟ್ ನಂಬರ್ ಒಂದರಿಂದ ಪಾಯಿಂಟ್ ನಂಬರ್ ಹತ್ತರವರೆಗೆ, ಅದರಲ್ಲೂ ಪಾಯಿಂಟ್ ನಂಬರ್ ಆರು ಮತ್ತು ಪಾಯಿಂಟ್ ನಂಬರ್ ಏಳರಲ್ಲಿ, ಪಾಯಿಂಟ್ ನಂಬರ್ ಆರರಲ್ಲಿ ಒಂದಿಷ್ಟು ಮಾನವ ದೇಹಕ್ಕೆ ಸಂಬಂಧಪಟ್ಟಂತಹ ಮೂಳೆಗಳು ಸಿಕ್ಕಿ ಸಿಕ್ಕಿದೆ. ಜೊತೆಗೆ ಪಾಯಿಂಟ್ ನಂಬರ್ ಸೆವೆನ್ನಲ್ಲಿ ಈಗಾಗಲೇ ಒಂದು ಕರ್ಚಿಪ್ ಸಿಕ್ಕಿದೆ, ಅದು ಎಸ್ ಐ ಟಿ ವಶವಾಗಿರ್ತಕ್ಕಂಥದ್ದು. ಜೊತೆಗೆ ನಿನ್ನೆ ಸಾಕಷ್ಟು ರೋಚಕತೆ ಕೂಡ ಕೂಡಿತ್ತು. ಯಾಕಂದರೆ ನೇತ್ರಾವತಿ ನದಿಯ ಉಜಿರೆ ಮತ್ತು ಜೊತೆಗೆ ಸ್ನಾನಘಟ್ಟ ಇದೆಯಲ್ಲ, ಅಲ್ಲಿಗೆ ಹೋಗುವಂತಹ ರಸ್ತೆಯ ಮಧ್ಯದಲ್ಲಿ ಒಂಬ ಎಂಟು ಒಂಬತ್ತು ಮತ್ತು ಹತ್ತರ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ನಲ್ಲಿ ಸಾಕಷ್ಟು ಏನಾದರೂ ಕಳೆ ಬರಹ ಸಿಗುತ್ತಾ ಅನ್ನುವ ಪ್ರಶ್ನೆಗಳು ಮತ್ತು ಜೊತೆಗೆ ಕುತೂಹಲ ಕೂಡ ಉಂಟಾಗಿತ್ತು. ಆದರೆ ನಿನ್ನೆ ಎಂಟು ಮತ್ತು ಒಂಬತ್ತರಲ್ಲ ಏನು ಒಂಬತ್ತು ಇದೆ ಏನಿದೆ ಪಾಯಿಂಟು, ಆ ಪಾಯಿಂಟ್ನಲ್ಲೂ ಯಾವುದೇ ರೀತಿಯಾದಂತಹ ಕಳೆಬರಹ ಸಿಕ್ಕಿಲ್ಲ ಅನ್ನುವ ಮಾಹಿತಿ ಲಭ್ಯ ಆಗಿರ್ತಕ್ಕಂಥದ್ದು. ಇವತ್ತು ಬ್ರೇಕ್ ಬಿದ್ದಿದೆ, ಆ ಕೆಲಸಕ್ಕೆ ಬ್ರೇಕ್ ಬಿದ್ದಿದೆ. ನಾಳೆ ಮತ್ತೆ ಬೆಳಿಗ್ಗೆ ಒಂದು ಹತ್ತುವರೆಯಿಂದ ಅನಾಮಿಕ ಅದೇ ಸ್ಥಳಕ್ಕೆ ಬರುವಂಥದ್ದು. ಪಾಯಿಂಟ್ ನಂಬರ್ ಟೆನ್ ಲೆವೆನ್ ಎರಡೂ ಕೂಡ ಅಲ್ಲಿ ಉತ್ಖನನ ಕಾರ್ಯ ಆರಂಭವಾಗುತ್ತೆ ಅನ್ನುವ ಮಾಹಿತಿ ಇರುವಂಥದ್ದು. ಒಂದು ಮಾಹಿತಿಯ ಪ್ರಕಾರ ಈ ಈ ಹಿಂದೆ ಅನಾಮಿಕ ಹೇಳಿದಂತಹ ಮಾಹಿತಿಯ ಪ್ರಕಾರ, ಅಂದರೆ ಆತ ಎಸ್ ಐ ಟಿಗೆ ಹೇಳಿರುವಂತಹ ಪ್ರಕಾರ ಪಾಯಿಂಟ್ ನಂಬರ್ ಟೆನ್ನಲ್ಲಿ ಮತ್ತು ಪಾಯಿಂಟ್ ನಂಬರ್ ಲೆವೆನ್ನಲ್ಲಿ ಸಾಕಷ್ಟು ಕಳೆಬರವನ್ನು ಕೂಡ ಅಲ್ಲಿ ಇದ್ದಾವೆ ಅನ್ನುವುದನ್ನು ಒಪ್ಪಿಕೊಂಡಿರುವಂಥದ್ದು. ಹಾಗಾಗಿ ನಾಳೆ ಸಾಕಷ್ಟು ನಿರೀಕ್ಷೆ ಇರುವಂಥದ್ದು. ನಾಳೆ ಏನಾದರೂ ಅಲ್ಲಿ ಕಳೆಬರಹ ಸಿಗುತ್ತಾ ಅನ್ನುವುದು ನಿರೀಕ್ಷೆ ಒಂದು ಕಡೆ ಆದರೆ, ಇನ್ನೊಂದು ಕಡೆ ಮಹತ್ವದ ಬೆಳವಣಿಗೆ ಕೂಡ ನಿನ್ನೆ ಬೆಳ್ತಂಗಡಿಯಲ್ಲಿ ನಡೆದಿರುವಂಥದ್ದು. ಅಂದರೆ ಮತ್ತೊಬ್ಬ ದೂರುದಾರ ಅಲ್ಲಿ ಬೆಳ್ತಂಗಡಿಗೆ ಎಸ್ ಐ ಟಿಯ ಅಧಿಕಾರಿಗಳನ್ನ ಕೂಡ ಭೇಟಿ ಮಾಡಲಿಕ್ಕೆ ಬಂದಿರುವಂಥದ್ದು. ಅವರು ಸೋಮವಾರಕ್ಕೆ ಮುಂದೂಡಿದ್ದಾರೆ. ಅಂದರೆ ಸೋಮವಾರ ನೀವು ಬನ್ನಿ ದೂರು ಕೊಡೋದಿದ್ರೆ ಅನ್ನುವ ಮಾತನ್ನು ಕೂಡ ಹೇಳಿರುವಂಥದ್ದು. ಜಯಂತ್ ಎಂಬುವ ವ್ಯಕ್ತಿ ಈಗಾಗಲೇ ಮತ್ತೊಂದು ಟ್ವಿಸ್ಟ್ ಕೊಡಲಿಕ್ಕೆ ಇಲ್ಲಿಗೆ ಬೆಳ್ತಂಗಡಿಗೆ ಬಂದಿರುವಂಥದ್ದು. ನಾಳೆ ಎರಡೂ ಕಡೆ ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಆಗುವಂತಹ ಸಾಧ್ಯತೆ ಇದೆ. ಒಂದು ಕಡೆ ಬೆಳ್ತಂಗಡಿಯಲ್ಲಿ ಡೆವಲಪ್ಮೆಂಟ್ ಆಗುತ್ತೆ, ಇನ್ನೊಂದು ಕಡೆ ನೇತ್ರಾವತಿ ನದಿಯ ಸ್ನಾನಘಟ್ಟ ಏನಿದೆ ಅಲ್ಲೂ ಕೂಡ ಏನು ಉತ್ಖನನ ಕಾರ್ಯ ಒಂದು ಕಡೆ ಆರಂಭವಾಗುತ್ತೆ, ಇನ್ನೊಂದು ಕಡೆ ಆ ಜಯಂತ್ ದೂರುದಾರ ಮತ್ತೊಬ್ಬ ದೂರುದಾರ ಏನಿದ್ದಾನೆ ಆತನ್ ಆತನದ್ದು ಕೂಡ ಸಾಕಷ್ಟು ದೂರನ್ನು ದಾಖಲಿಸಿಕೊಳ್ಳುವಂತಹ ಎಲ್ಲ ಸಾಧ್ಯತೆಗಳು ಇರುವಂಥದ್ದು. ಎಸ್ ಐ ಟಿ ತನಿಖೆಯಲ್ಲಿ ಈಗಾಗಲೇ ಆರನೇ ಪಾಯಿಂಟ್ಗೆ ಸಂಬಂಧಪಟ್ಟ ಹಾಗೆ ಅಲ್ಲಿ ಸಿಕ್ಕಿರುವಂತಹ ವಸ್ತುಗಳನ್ನ ವಿಧಿವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸಿರುವಂಥದ್ದು.
ಓಕೆ
ಆ ವಿಚಾರವನ್ನು ಕೂಡ ಸಾಕಷ್ಟು ಇನ್ನೂ ಎಸ್ ಐ ಟಿ ಅವರು ಹೇಳಿಕೊಂಡಿಲ್ಲ. ಏನಾಗ್ತಾ ಇದೆ, ಯಾರದ್ದು ಅದು, ಮಹಿಳೆಯದ್ದ, ಪುರುಷನದ್ದ, ಯುವಕ ಯುವತಿಯರ್ದ, ಆ ರೀತಿಯಾದಂತಹ ಯಾವುದೇ ತನಿಖಾ ಆ್ಯಂಗಲ್ನಲ್ಲಿ ಅವರು ಮಾಡ್ತಾ ಇದ್ದಾರೆ. ಆದರೆ ವಿಚಾರವನ್ನು ಹೊರಗಡೆ ಬಿಟ್ಟು ಕೊಟ್ಟಿಲ್ಲ, ಅದು ಯಾರದ್ದು ಅನ್ನೋದು ಬಿಟ್ಟು ಕೊಟ್ಟಿಲ್ಲ. ಮುಂದಿನ ದಿನಗಳಲ್ಲಿ ಎಸ್ ಐ ಟಿ ಅವರು ಇದಕ್ಕೆ ಉತ್ತರ ಕೊಡ್ತಾರೆ. ಆದರೆ ನಾಳೆಯಿಂದ ಏನು ನೇತ್ರಾವತಿ ಸ್ನಾನಘಟ್ಟದ ಬಳಿ ಇರತಕ್ಕಂತಹ ರಸ್ತೆ ಒಂದು ಕಡೆ ಉತ್ಖನನ ಕಾರ್ಯ ಆರಂಭವಾದರೆ, ಇನ್ನೊಂದು ಕಡೆ ಬೆಳ್ತಂಗಡಿಯಲ್ಲಿ ಮತ್ತೊಬ್ಬ ದೂರುದಾರ ಈಗಾಗಲೇ ಪ್ರತ್ಯಕ್ಷ ಆಗಿರ್ತಕ್ಕಂಥದ್ದು, ಮಾಧ್ಯಮಗಳಿಗೆ ಒಂದು ಹೇಳಿಕೆ ಕೊಟ್ಟಿರುವಂಥದ್ದು. ಅಂದರೆ ನಾನು ಕಣ್ಣಾರೆ ನೋಡಿದ್ದೆ, ಈ ಹಿಂದೆ ಆಗಬೇಕಾದಂತಹ ಏನು ತನಿಖೆಗಳು ಜೊತೆಗೆ ಏನು ಯಾವೆಲ್ಲ ರೀತಿಯ ಪರೀಕ್ಷೆ ಮಾಡ್ತಾರೆ ಅದನ್ನು ಮಾಡ್ದೇ ಇಲ್ಲಿ ಒಂದು ಘಟನಾ ಆಗಿದೆ, ಹಾಗಾಗಿ ಅದನ್ನು ದೂರು ಕೊಡಲಿಕ್ಕೆ ನಾನು ಬಂದಿದ್ದೇನೆ ಅನ್ನುವ ಮಾಹಿತಿಯನ್ನು ಆತ ಮಾಧ್ಯಮಗಳಿಗೆ ಹೇಳಿರುವಂಥದ್ದು. ಎಸ್ ಐ ಟಿ ಅವರು ನಾಳೆ ಬಹುಶಃ ಮೋಸ್ಟ್ಲಿ ಬಹುತೇಕ ದೂರುದಾರನ ದೂರನ್ನು ಕೂಡ ದಾಖಲಿಸಿಕೊಳ್ತಾರೆ ಅನ್ನುವ ಮಾಹಿತಿ ಇರುವಂಥದ್ದು. ಒಟ್ಟಾರೆ ನಾಳೆ ಎರಡೂ ಕಡೆ ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಆಗುವಂತಹ ಸಾಧ್ಯತೆ ಇದೆ. ಒಂದು ಕಡೆ ಸುಮಾರು ಹದಿನೈದರಿಂದ ಇಪ್ಪತ್ತಕ್ಕೂ ಹೆಚ್ಚು ಸಿಬ್ಬಂದಿಗಳು ನೇತ್ರಾವತಿ ನದಿಯ ಸ್ನಾನಘಟ್ಟದ ಬಳಿ ಉತ್ಖನನ ಕಾರ್ಯ ಆರಂಭಿಸ್ತಾರೆ. ಇನ್ನೊಂದು ಕಡೆ ಬೆಳ್ತಂಗಡಿಯಲ್ಲೂ ಕೂಡ ಸಾಕಷ್ಟು ಡೆವಲಪ್ಮೆಂಟ್ ಆಗುವಂತಹ ಸಾಧ್ಯತೆಗಳು ಇರುವಂಥದ್ದು.